ನನಗೆ ಆಶ್ಚರ್ಯ ಆಗೈತಿ ಇವತ್ತು. ಮಣಕವಾಡದ ಸ್ವಾಮಿಗಳ ಪ್ರವಚನಕ್ಕೆ ಎಷ್ಟು ಮಂದಿ ಬಂದಿರಲ್ಲ ನೀವು. ನಾ ಅಲ್ಲಿ ಕಾರ್ ನಿಲ್ಲಿಸಿದೆ, ಪೊಲೀಸರು ಓಡಿ ಬಂದಿದ್ರು. ಇಲ್ಲಿಂದ ಅಲ್ಲಿ ಮಟ್ಟ ಹೋಗುವ ಅಂದ್ರೆ ಭಾಳ ತ್ರಾಸಾಗತ್ತೆ ನಿಮ್ಗೆ, ಅಲ್ಲಿ ಸಮೀಪ ಕರ್ಕೊಂಡು ಹೋಗ್ತೇವೆ ಬರ್ರಿ ಅಂತೇಳಿ ಇಲ್ಲಿ ಕರ್ಕೊಂಬಂದ್ರು ನಮ್ಮನ್ನ. ಅಲ್ಲಿಂದ ಇಲ್ಲಿ ಮಟ್ಟ ಇಷ್ಟು ಶಾಂತವಾಗಿ ಆ ಹೋಳ್ಗಿ ಹುಗ್ಗಿ ಸುದ್ದಿ ಹೇಳಿದ ಮೇಲೂ ಸಹಿತ ಇನ್ನೂ ಕುಂತ ಇದ್ರಲ್ಲ, ಇದು ನಿಮ್ಮಲ್ಲಿರ್ತಕ್ಕಂಥ ಆ ಭಕ್ತಿ ಭಾವ, ಆ ಬಸವಣ್ಣನ ಪ್ರೇರಣೆಯಿಂದ, ಹರ್ತಿ ಬಸವಣ್ಣನ ಪ್ರೇರಣೆಯಿಂದ ನಿಮ್ಮಲ್ಲಿ ಬಂದಿರತಕ್ಕಂಥ ಆಧ್ಯಾತ್ಮಿಕ ಗುಣ ಏನಿದೆ ಅದು ನಿಮ್ಮನ್ನು ನಿಮ್ಮ ಮನಸ್ಸಿನೊಳಗೆ ಇಷ್ಟು ಶಾಂತಿ, ಸಮಾಧಾನ, ನೆಮ್ಮದಿಯಿಂದ ಇರೋದಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಅದ್ರ ಜೊತೆಗೇನ ಮಣಕವಾಡದ ಸ್ವಾಮಿಗಳದ್ದು ಒಂಬತ್ತು ದಿವಸ ಆತು ಕಾಣುತ್ತೆ ಇವತ್ತು, ಹತ್ತು ದಿವಸ ಆತು, ಹತ್ತು ದಿವಸ ಆತು. ಹತ್ತು ದಿವಸದಾಗ ಹರ್ತಿ ಮಂದಿನ ಬದಲಿ ಮಾಡಿರಿ ನೋಡ್ರಿ ನೀವು. ಯಾಕಂದ್ರೆ ನಾವು ಎಲ್ಲ ರಗಡ್ ಪ್ರಯತ್ನ ಮಾಡೀವ್ರಿ. ನೀವು ಹೆಂಗೆ ಇಪ್ಪತ್ತು ಮಂದಿ ಕೂಡಲ್ದವ್ರನ್ನ ಕೂಡಿಸಿರಿ, ಹಂಗೆ ನಾವು ಚುನಾವಣೆ ಬಂದಾಗ ಒಮ್ಮೊಮ್ಮೆ ಕೂಡ್ಸೇ ಕೂಡಿಸ್ತಿರ್ತೀವಿ. ಅದೆಲ್ಲ ಚುನಾವಣೆ ಮುಗಿದ ಮೇಲೆ ತೆಗೆದು ನೋಡಿದ್ರೆ ಅವ್ರು ಹುಗ್ಗಿ ಮಾಡಿಸಿರಂಗೆ ಇಲ್ಲ, ಬರೀ ಉಪ್ಪಿಟ್ಟ ಮಾಡಿಸಿರ್ತಾರೆ. ಬರೀ ನನಗೇನು ಆಶ್ಚರ್ಯ ಆಗೈತೆ ಅಂದ್ರೆ, ಸ್ವಾಮಿಗಳವ್ರು ಏನು ಮಾಡಿದ್ದಾರೆ ನಿಮ್ಗೆ? ನಾವರ ಒಂದನೇ ತಾರೀಕಿಗೆ ಎರಡು ಲಕ್ಷ ರೂಪಾಯಿ ಗೃಹಲಕ್ಷ್ಮಿ ಹಾಕ್ತೀವಿ, ಹಾಕ್ತೀವಿಲ್ರಿ ಬೇಮ? ಹಾಂ, ನೀವೇನು ಬೇಕಾದಷ್ಟು ಎಲೆಕ್ಟ್ರಿಸಿಟಿ ಸುಡ್ರಿ, ಎರಡು ನೂರು ಯೂನಿಟ್ ನಿಮಗೆ ಫ್ರೀ. ಸ್ವಾಮಿಗಳು ಯಾವಾಗಾರ ಬಂದಾಗ ಒಮ್ಮೆ ಹತ್ತು ದಿವಸ ಹದಿನೈದು ದಿವಸ ಪ್ರವಚನ ಮಾಡಿ ಅವತ್ತು ಅವಾಗ ಊಟಕ್ಕೆ ಹಾಕ್ತಾರೆ, ನಿಮಗೆ ಪ್ರಸಾದ ನೀಡ್ತಾರೆ. ನಾವು ಅನ್ನಭಾಗ್ಯದ ಮೂಲಕ ನಿಮ್ಗೆ ಉಚಿತ ಅಕ್ಕಿ ಕೊಟ್ಟಿವಿ, ಮತ್ತು ಎಣ್ಣೆ ತೊಗೊಳಕ್ಕೆ, ಕಾಳು ತೊಗೊಳಕ್ಕೆ, ಮತ್ತೊಂದು ಮಸಾಲೆ ತೊಗೊಳಕ್ಕೆ ರೊಕ್ಕ ಕೊಡ್ತೀವಿ. ನಾವೇನು ಮಾಡಿದ್ರು ಮತ್ತೆ ಬಸ್ ಪುಕ್ಕಟ ಮಾಡೀವಿ ನೀವು ಬ ಹೆಣ್ಮಕ್ಳ ಸಲುವಾಗಿ. ಕರೆನ ಹೇಳ್ರಿ, ಇಷ್ಟು ಮಂದಿ ಹೆಣ್ಮಕ್ಳು ಇವರೆಲ್ಲ ಹಿರಿಯರು ಹೋಗಿ ಹೋಗಿ ನಿಮ್ಮ ಮನೆ ಮಟ್ಟ ಹೋಗಿ ಎಬ್ಬಿಸ್ಕೊಂಡು ಬರ್ತಿದ್ರಲ್ಲ, ಇಷ್ಟು ಮಂದಿ ಯಾವಾಗಾರ ಕೂಡಿದ್ರೆ ನಮಗೆ ನೀವು?
ನಮಗೆ ಯಾಕೆ ನಿಮ್ಮ ಮೇಲೆ ಸಿಟ್ಟು ಬರಬಾರ್ದು ಹೇಳ್ರಿ? ಅಂದರೆ ಆ ಭಕ್ತಿ ಭಾವ ಏನಿದೆ ನಿಮ್ಮ ಹತ್ರ, ಭಾಳ ಮಂದಿ ತಿಳ್ಕೊಂಡಿರ್ತಾರ, ಏ ರೊಕ್ಕ ಅಂದ್ರೆ ಏನ್ರಿ ಬೇಕಾದಾಗ ಮಾಡ್ತಾರೆ ನೋಡ್ರಿ. ನೀವು ಸಾವಿರ ಮಂದಿ ಬೇಕ್ರೆ ಸಾವಿರ ಮಂದಿ ಯಾಕ್ರಿ ಎರಡು ಸಾವಿರ ಕೂಡಿಸ್ತೀವಿ, ಆದರೆ ಅದಕ್ಕೆ ಇಷ್ಟು ಖರ್ಚಾಕತ್ರಿ, ಇಷ್ಟು ಬಸ್ ಬಿಡ್ಬೇಕ್ರಿ, ಇಷ್ಟು ಟ್ರ್ಯಾಕ್ಟ್ರ್ ಬಿಡ್ಬೇಕು, ಇಷ್ಟು ಕಾರ್ ಬಿಡ್ಬೇಕು. ಮಣಕೋಡ ಯಾವರ ಕಾರ್ ಬಿಟ್ರನ ಏನು ಹತ್ತಿ ಗುಡಿಯವ್ರು ಏನಾರ ಕಾರು ಟ್ರ್ಯಾಕ್ಟ್ರು ಮಾಡಿ ಕರ್ಕೊಂಡು ಬಂದಾರ ನಿಮ್ಮನ್ನು? ಇದ ನಮ್ಮ ದೇಶದ ದೊಡ್ಡ ಶಕ್ತಿ ಏನಾರ ಇದ್ರೆ ಈ ಆಧ್ಯಾತ್ಮಿಕ ಭಾವ ಏನಿದೆ, ಧರ್ಮದ ಬಗ್ಗೆ ಶ್ರದ್ಧೆ ಏನದ, ಯಾವುದನ್ನು ನಾವು ಪೂಜ್ಯ ಅಂತ ತಿಳ್ಕೊತೀವಿ, ಆ ಪೂಜ್ಯದ ಬಗ್ಗೆ ನಮ್ಮ ಪೂಜ್ಯನೀಯ ಭಕ್ತಿ ಭಾವ ಇವತ್ತು ನಮ್ಮನ್ನೆಲ್ಲ ಹೀಗೆ ಕೂಡಿಟ್ಟಿದೆ. ಅದಕ್ಕಾಗಿನೇ ನಾವು ಬಡತನದಾಗರ ಇರಲಿ, ಮಳೆಯರ ಬರಲಿ, ಚಳಿಯರ ಇರಲಿ, ಬೆಳೆಯರ ಬರಲಿ, ಬಿಡಲಿ, ನಾವು ಯಾರು ಎಲ್ಲರೂ ಉರ್ಲಾಕೊಳಕ್ಕೆ ಹೋಗಂಗಿಲ್ಲ. ನಾವು ಅಮೇರಿಕಾದಂಥ ರಾಷ್ಟ್ರಕ್ಕೆ ಹೋಗ್ರಿ ನೀವು, ಅವ್ರಿಗೆ ವರ್ಷ ಎರಡು ವರ್ಷ ಹೆಚ್ಚು ಕಡಿಮೆ ಆಗಾಕತ್ತು ಅಂದ್ರೆ ಡಿಪ್ರೆಷನ್ಗೆ ಹೋಗ್ತಾರೆ ಅವ್ರು. ಡಿಪ್ರೆಷನ್ಗೆ ಅಂದ್ರೆ ಎದ್ದೊತ್ತದೋ ಮಾತಾಡೋದು, ಇಲ್ಲ ಮಕ್ಕೊಂಡ ಅಂದ್ರೆ ಕದ ಹಾಕೊಂಡು ಮಕ್ಕೊಂಡ ಅಂದ್ರೆ ಕದನ ತೆಗಿಯಂಗಿಲ್ಲ ಅವ, ಇಲ್ಲ ಸೂಯಿಸೈಡ್ ಮಾಡ್ಕೊಳ್ಳೋದು, ಇಲ್ಲ ಸೈಕಲಾಜಿಕಲ್ ಪೇಷಂಟ್ ಆಗೋದು. ನಮ್ಮಲ್ಲೇ ಯಾರೋ ಒಬ್ಬರು ಅಕ್ಕಾರ, ಆದರೆ ನಮ್ಮ ಒಟ್ಟು ಸಮುದಾಯ ಸಮಾಜ ಯಾವಾಗೂ ತೂಕ ತಪ್ಪೋದಿಲ್ಲ. ನೋವನ್ನು ಸಹಿತ ನೆಮ್ಮದಿಯಿಂದ ಸ್ವೀಕಾರ ಮಾಡ್ತಕ್ಕಂಥ ಆ ದೊಡ್ಡ ಗುಣ ನಮ್ಮ ಹತ್ರ ಬಂದಿದ್ರೆ ಆ ಸಮಸ್ಯೆಯನ್ನು ಸವಾಲಾಗಿ ಸ್ವೀಕಾರ ಮಾಡಿ ಅದನ್ನು ಎದುರಿಸಿ ನಿಂತಿರ್ತಕ್ಕಂಥದ್ದು ಏನಾರ ನಡೆದಿದ್ರೆ ಅದು ನಮ್ಮಲ್ಲಿರ್ತಕ್ಕಂಥ ಆಧ್ಯಾತ್ಮಿಕ ಭಾವದ ಕಾರಣ. ಆ ಧರ್ಮ ಜಾಗೃತಿ ಇನ್ನೂ ಹೆಚ್ಚಾಗಬೇಕು, ನಿಮ್ಮ ಬದುಕು ಇನ್ನೂ ಹೆಚ್ಚು ಸಮಾಧಾನಕರವಾಗಬೇಕು, ಶಾಂತಿಕರ ಆಗಬೇಕು ಅಂಥೇಳಿನೇ ಪೂಜ್ಯ ಮಣಕವಾಡ ಸ್ವಾಮೀಜಿಯವರು ಈಗಾಗಲೇ ಹತ್ತು ದಿವಸ ನಿಮಗೆ ಪ್ರವಚನ ಮಾಡಿದ್ದಾರೆ. ಉದ್ದೇಶ ಏನು? ಎಲ್ಲರೂ ಅವ್ರು ಹೇಳ್ತಿದ್ರು ಆಗಲೇ, ಹ್ಯಾಪಿ ಹಾರ್ಟ್, ಹ್ಯಾಪಿ ಹಾರ್ಟ್, ಹೃದಯ ಹೃದಯದಲ್ಲಿ ಸಂತೋಷ ಇರಬೇಕು.
By craving it comes not, by rejecting it goes not. It is but the fruit of your own action. Be calm. ನೀವು ಏನು ಮಾಡಬೇಕು, ಏನು ಬರಬೇಕು ಅಂತೀರ ಅದು ಹಂಗೆ ಬರೋದಿಲ್ಲ. ಅದು ಏನು ಬರಬಾರ್ದು ಅಂತೀರ ಅದು ಹಂಗೆ ತಪ್ಪೋದಿಲ್ಲ. ಅದು ಬೇಕು ಎನ್ನಲು ಬರದು, ಬೇಡವೆನ್ನಲು ಬಿಡದು. ನೀವು ಮಾಡಿದ ಕರ್ಮ ಫಲವದು. ಹೃದಯದಲ್ಲಿ ದುಃಖ ಪಡೆದಿರುವುದೇ ಧರ್ಮ. ನೀವು ಏನಾರ ಬೇಕಂದ್ರೆ ಬರಂಗಿಲ್ಲ ಅದು. ಮತ್ತೆ ನೀವೆಲ್ಲರೂ ಅನುಭವಿಸಿರಿ. ಏನು ನೋಡವ ಆಚೆ ಕಡೆ ಮನೆ ಎಷ್ಟು ಜನ ಆಗ್ಬಿಟ್ರು ಅವ್ರ ಮಕ್ಕಳು, ಅವ್ರದ್ದು ಕರ್ಮ ಮಾಡಿರ್ತಾರೆ, ಅಷ್ಟು ಕೆಲಸ ಮಾಡಿರ್ತಾರೆ, ಅಷ್ಟು ಸಂಸ್ಕೃತಿ ಕೊಟ್ಟಿರ್ತಾರೆ ಅವರು. ಹೇಳಿದ್ರಲ್ಲ ಸ್ವಾಮಿಗಳು, ಮಾವು ಬಂದ ನೋಡು ಅಂಗಿ ಕಳೆದು ಹಾಕುಗ ನೋಡು, ರೊಕ್ಕ ಅದಾವ ಇಲ್ಲ ನೋಡೋದ್ರಾಗ ಅಂತ ನಾವು ಕಲಿಸಿದ್ವಿ ಅಂದ್ರೆ ಏನಾಕ್ಕನ ಮಗ, ಮುಂದೆ ನಿಮ್ಗೆ ತೊಂದರೆ ಆಕ್ಕತಿ. ಇವೆಲ್ಲ ಒಂದೊಂದು ಒಂದೊಂದು ಬಿಡಿ ಬಿಡಿಸಿ ಬಿಡಿ ಬಿಡಿಸಿ ನಿಮಗೆ ತಿಳಿಯೋಂಗೆ, ನಮಗೆ ತಿಳಿಯೋಂಗೆ ಎಲ್ಲರಿಗೂ ಜ್ಞಾನವನ್ನು ನೀಡಿರ್ತಕ್ಕಂಥ ಮಣಕವಾಡದ ಅಜ್ಜಿಗೆ ಈ ಸಂದರ್ಭದೊಳಗೆ ನಾನು ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ಹಾಗೂ ನಮಸ್ಕಾರಗಳನ್ನು ಎರಡೂ ಹೇಳೋದಕ್ಕೆ ಬಯಸ್ತೀನಿ. ನಾನು ಇಷ್ಟು ಕಾರ್ಯಕ್ರಮ ನೋಡೀನಿ. ನಾನು ಸಾರ್ವಜನಿಕ ಬದುಕಿನೊಳಗೆ ಅವು ಈ ತುಲಾಭಾರ ಲೆಕ್ಕ ಹಾಕ್ತಾರಲ್ರಿ, ಹಂಗೆ ನಮ್ಮೂ ಲೆಕ್ಕ ಹಾಕಿದ್ರೆ ಅವು ಲಕ್ಷಗಟ್ಟಲೆ ಮುಟ್ಟೆ ಬಿಟ್ಟಾವ ಈಗಾಗ್ಲೇನ. ಮುಂದಿನ ಸಾಲಿನಿಂದ ಹಿಂದಿನ ಸಾಲಿನವ್ರಿಗೆ ಹೆಣ್ಮಕ್ಳದ್ದು ಹೇಳಕತ್ತೀನಿ ನಾನು, ಗಂಡು ಮಕ್ಕಳದಲ್ಲ. ಯಾಕಂದ್ರೆ ಅವ್ರು ಅಷ್ಟರು ಚಪ್ಪಲಿ ಹೊಡಿಲಿಲ್ಲ, ನೀವು ಮಾತ್ರ ಇಲ್ಲಿ ಮುಂದಿಂದ ಹಿಂದಿನ ಸಾಲಿನವ್ರಿಗೆ ಚಪ್ಪಲಿ ಹೊಡೆದ್ರಿ ನೀವು. ಅವ್ರಿಗೆ ಆಗಲೇ ಹುಗ್ಗಿ ಕಡೆ ಲಕ್ಷ್ಯ ಹೋಗೈತೆ ಅಂತ ತಿಳ್ಕೊಬೇಕು ನಾವು. ಒಂದು ಮಾತು ಇದೆಲ್ಲ ಖರೆ ಆದ್ರೂ ನಿಮ್ಮ ಬಗ್ಗೆ, ನಿಮ್ಮ ಮನಸ್ಸು ಬಗ್ಗೆ, ನಿಮ್ಮ ಭಕ್ತಿ ಬಗ್ಗೆ, ನೀವು ಏನು ಆಧ್ಯಾತ್ಮಿಕ ಭಾವ ಹೊಂದಿದ್ರಿ, ಧರ್ಮ ಜಾಗೃತಿ ಹೊಂದಿದ್ರಿ, ಇದೆಲ್ಲದಕ್ಕೂ ನಮ್ಮ ದೇಶದ ಜನರನ್ನು ನಾವು ಅತ್ಯಂತ ಗೌರವದಿಂದ ಕಾಣ್ತೀವಿ. ಆದರೆ ಇದ್ರ ಜೊತೆಗೆ ಒಂದು ಹೇಳೋದಕ್ಕೆ ಬಯಸ್ತೇನೆ ನಾನು. ನಮ್ಮ ದೇಶದಾಗ ನಡೆದಷ್ಟು ಧಾರ್ಮಿಕ ಜಾಗೃತಿ ಕಾರ್ಯಕ್ರಮಗಳು, ಧಾರ್ಮಿಕ ಜಾಗೃತಿ ಕಾರ್ಯಕ್ರಮಗಳು ಬೇರೆ ಯಾವ ದೇಶದೊಳಗೂ ನಡೆದಿಲ್ಲ. ಒಂದು ಇಂಥ ಕಾರ್ಯಕ್ರಮ ಏನ್ರ ಅಮೇರಿಕಾದಾಗ, ಜರ್ಮನಿಯಾಗ, ಸ್ವಿಟ್ಜರ್ಲೆಂಡ್ನಾಗ, ಇಂಗ್ಲೆಂಡ್ನಾಗ ನಡೀತು ಅಂದ್ರೆ ಒಬ್ಬೊಬ್ಬರು ಕೇಳಕ್ಕೆ ಬಂದವರು ಐದು ಪೌಂಡು ಇಲ್ಲ ಹತ್ತು ಡಾಲರು. ಹತ್ತು ಡಾಲರ್ ಅಂದ್ರೆ ಎಂಟುನೂರು ರೂಪಾಯಿ ಕೊಟ್ಟು ಇಲ್ಲಿ ಕುಂಡಿರ್ಬೇಕು. ಒಬ್ಬೊಬ್ಬರಿಗೆ ಇಷ್ಟು ರೊಕ್ಕ ತಗೊಂಡು ಅಲ್ಲೇ ಉಪದೇಶ ಕೇಳಿದರು ಅಂದ್ರೆ ಅಲ್ಲಿ ಒಂದು ರೀತಿ ಪರಿಣಾಮ ಬೀರ್ತೈತಿ. ನಮ್ಮ ದೇಶದೊಳಗೆ ಸಾವಿರ ಸಾವಿರ ಲಕ್ಷ ಲಕ್ಷ ಜನರನ್ನು ಕಟ್ಕೊಂಡು ಇವತ್ತು ಧಾರ್ಮಿಕ ಜಾಗೃತಿ ಕಾರ್ಯಕ್ರಮ ನಡೆದವು. ಆದ್ರೆ ಅಲ್ಲೇನು ಅಮೇರಿಕಾದಾಗ, ಇಂಗ್ಲೆಂಡ್ದಾಗ, ಜರ್ಮನಿಯಾಗ, ಸ್ವಿಟ್ಜರ್ಲೆಂಡ್ನಾಗ, ನೈಜೀರಿಯಾದಾಗ, ಹಾಲೆಂಡ್ದಾಗ ಏನು ಪರಿಣಾಮ ಸ್ವಾಮಿಗಳು ಮಾತಾಡಿದ್ರೆ ಆಕ್ಕಿರ್ತೈತಿ, ಅದು ನಮ್ಮ ದೇಶದಾಗ ಆಗದೇ ಇಲ್ಲರಿ. ಇಷ್ಟೆಲ್ಲರೂ ಬಂದಿರ್ತೇವೆ ನಾವು. ನಾವು ಮಣಕವಾಡದ ಅಜ್ಜ ಮಾಡಿಲ್ಲ ಅಂತ ಅನ್ನಂಗಿಲ್ಲ ನಾನು. ನೋಡ್ಬೇಕೀಗ ಅಜ್ಜ ಏನೇನು ಹೇಳಿದ್ದ, ಹರ್ತಿಯವ್ರು ಏನೇನು ಮಾಡಕತ್ತಾರ, ಏನೇನು ಮಾಡಕತ್ತಿಲ್ಲ ಅಂತೇಳಿ. ಸಿದ್ದೇಶ್ವರ ಸ್ವಾಮಿಗಳು ನಮ್ಮ ಅಣ್ಣರು ಡಿ ಆರ್ ಪಾಟೀಲ್ರು, ಅವರು ಹೇ ಈ ವರ್ಷ ಬಿಟ್ಬಿಡ್ರಿ ಅನ್ನೋರು, ಏ ಇಲ್ರಿ ನೀವು ಈ ವರ್ಷ ಬರಬೇಕು ಅನ್ನೋರು. ಒಟ್ಟು ಡಿ ಆರ್ ಪಾಟೀಲ್ರು ನಮ್ಮ ತಾಲೂಕಿಗೆ ಒಮ್ಮೆರೆ ಒಂದು ವರ್ಷದಾಗ ಕರ್ಕೊಂಬರ್ತಿದ್ರು. ಈಗ ಹೆಂಗೆ ನಿನ್ನೆ ಕುರ್ತಕೋಟಿಗೆ ಹೋಗಿ ಪಾದಯಾತ್ರೆ ಮಾಡಿ ಸ್ವಚ್ಛ ಮಾಡಿಸಿ ಏನಿಲ್ಲ ಅಂದರೂ ಒಂದು ಹತ್ತಿಪ್ಪತ್ತು ಮೂವತ್ತು ಮಂದಿಗೆ ಇನ್ನರ ಸರಿ ಇರಪ್ಪ ನೀನು, ಇನ್ಮೇಲೆ ಕಂಪ್ಲೇಂಟ್ ಬರಲ್ದಂಗಿರು ಅಂತೇಳಿ ಆಶೀರ್ವಾದ ಮಾಡಿ ಬಂದಿರ್ತಾರೆ. ಹಂಗೆ ತಮ್ಮ ಮಾತಿನೊಳಗೆ ನಿಮಗೂ ಹೇಳ್ತಾರೆ. ಸಿದ್ದೇಶ್ವರ ಸ್ವಾಮಿಗಳು ಸಹಿತ ಹಂಗೆ ಹೇಳ್ತಿದ್ರು. ಭಾಳ ದೊಡ್ಡ ಪರಿಣಾಮ ಬೀರ್ತಿದ್ವು, ಮತ್ತು ಇಲ್ಲ ಅಂತ ಯಾರೂ ಅನ್ನೋಕ್ಕಾಗೋದಿಲ್ಲ. ಅವರು ಇದ್ದಾಗ, ಅವ್ರ ಪ್ರವಚನ ಇದ್ದಾಗ ಶರದ ಅಂಗಡಿಯಾಗ ಮಾರಕ್ಕೆ ಕುಂತವ ಟೇಬಲ್ ಬಡ್ಕೊಂತ ಕೊಂಡಿರ್ತಿದ್ದವ, ಮಾರಾಟನೇ ಹಾಕಿದ್ದಿಲ್ಲ. ಪರಿಣಾಮ ಅಷ್ಟು ಬೀರ್ತಿತ್ತು ಪ್ರವಚನ ಕಾಲದೊಳಗೆ. ನಂತರದ ಬದುಕಿನೊಳಗೆ ಮತ್ತೆ ಅದು ಹಂಗೆ ನೆನ್ಪು ಹರ್ಕೊಂತ ನೆನ್ಪು ಹರ್ಕೊಂತ ಮುಂದೆ ಎಂಟು ದಿವ್ಸಕ್ಕೆ ಮತ್ತೆ ಹೆಂಗಿತ್ತು ಹಂಗೆ ಹಂಗೆ ಆಗಲ್ದಂಗೆ ಏನರ ಔಷಧ ಕಂಡು ಹಿಡ್ದಾರ ಮಣಕೋಡ ಅಜ್ಜ ಅಂತೇಳಿ ನಾನು ತಿಳ್ಕೊಂಡಿನಿ. ಅದು ಹಂಗೆ ಆಗ್ಬೇಕು. ಅವಾಗ ಅವ್ರೇನು ಶ್ರಮ ಪಟ್ಟಾರ ಆ ಶ್ರಮಕ್ಕೆ ಸಾರ್ಥಕತೆ ಬರ್ತೈತಿ. ನಾವು ದೊಡ್ಡ ಸ್ವಾಮಿಗಳ ಹತ್ರ ಹೋಗಿದ್ದೆ, ಏ ಅವ್ರು ಭಾರಿ ಚಲೋ ಹೇಳ್ತಾರೆ, ಅವ್ರು ಹೇಳ್ದಂಗೆ ಕೇಳಿಬಿಟ್ರೆ ಸಾಕು, ಅವ್ರ ಕುಟುಂಬದ ಪರಿಸ್ಥಿತಿನೇ ಬದಲಾವಣೆ ಆಗ್ಬಿಡ್ತಾವೆ ನೋಡ್ರಿ ಅಂತ ಅಂತಿದ್ರು. ನಮಗೆ ಆ ಸ್ವಾಮಿಗಳನ್ನ ಪರಿಚಯ ಮಾಡಿಸಿದಂಥ ಮಹಾನುಭಾವರು. ಏನು ಹೇಳ್ತಿದ್ದಾನಪ್ಪ ಇವ ಅಜ್ಜ, ನಾವು ಕೇಳಿಬಿಡು ತಡಿ, ನಾವು ನಮ್ಮ ಮಂದಿಗೆ ಹೋಗಿ ಹೇಳಕ್ಕೆ ಬರ್ತೈತಲ್ಲ ಅಂತೇಳಿ ನಾವು ಅಗ್ನಿ ಕುಂತ್ಕೊಂಡು ಕೇಳಕತ್ತಿದ್ವಿ. ಅವ ಅಜ್ಜ ಹೇಳ್ದ, ನಂದು ಇವತ್ತು ಒಂದು ದಿವಸದ್ದು ಸಂದೇಶ ನಿಮಗೆ. ನಾವು ಕೈಯಾಗ ಪೆನ್ನು ಹಾಳಿ ಹಿಡ್ಕೊಂಡು ಬರ್ಕೊಳಕತ್ತಿದ್ದೀವಿ ನಾವು, ಏನು ಸಂದೇಶ ಹೇಳ್ತಾರೆ ಅಂತೇಳಿ. ಅವ ಗಂಡ್ಮಕ್ಳ ಕಡೆ ನೋಡ್ದ, ಅಲಕ್ಷ್ಯ ಮಾಡ್ದ. ಇವತ್ತು ನಿನಗೆ ಹೇಳಂಗಿಲ್ಲ, ನಿಮ್ಗೆ ನಾಳೆ ಹೇಳ್ತೀನಿ ಅಂತ ಅಂದಂಗೆ ಇರ್ಬೇಕು ಬತ್ತಕ. ಹೆಣ್ಮಕ್ಳ ಕಡೆ ನೋಡ್ದ, ಭಾಳ ಮಂದಿ ಕೂಡಿದ್ರು. ನೀವು ಎಷ್ಟು ಮಂದಿ ಕೂಡಿದ್ರು, ನಿಮ್ಮ ನಾಲ್ಕು ಪಟ್ಟು ಮಂದಿ ಕೂಡಿದ್ರು ಅವರು. ನಿಮ್ಮ ಕಡೆ ನೋಡ್ದ, ಒಂದು ಬಿಟ್ಟು ಎರಡು ಸಲ ಲಕ್ಷ್ಯ ಕೊಟ್ಟು ನೋಡಿ, ನೀವು ಒಂದು ಮಾಡ್ರಿ, ನಂದು ಸಂದೇಶ ಇದು. ನಿಮ್ಮ ಸೊಸಿನ ನಾವೇನು ತಿಳ್ಕೊಂಡ್ವಿ, ಕಾಡಿಸ್ಬೇಡ್ರಿ, ಪೀಡಿಸ್ಬೇಡ್ರಿ ಅಂತ ಹೇಳ್ತಾನ, ಬೈಬೇಡ್ರಿ ಅಂತ ಹೇಳ್ತಾನ ಅತ್ತಿಗಳಿಗೆ ಅಂಥೇಳಿ ನಾವು ಸ್ವಲ್ಪ ಹಂಗೆ ನಮ್ಮ ಪೆನ್ ಮುಂದೆ ಹೋಗಿದ್ದು ಆಲೆ. ಅವೇನು ಹೇಳ್ದ ಅಜ್ಜ ಮತ್ತೊಂದಿಷ್ಟು ನಿಂತು, ನಿಮ್ಮ ಸೊಸಿನ ನಿಮ್ಮ ಮಗಳು ಹೆಂಗೆ ನೋಡ್ತೀರಿ, ನಿಮ್ಮ ಮಗಳನ್ನ ಹೆಂಗೆ ಪ್ರೀತಿ ಮಾಡ್ತೀರಿ, ನಿಮ್ಮ ಮಗಳನ್ನ ಹೆಂಗೆ ವಿಶ್ವಾಸಕ್ಕೆ ತಗೊಂಡಿರ್ತೀರಿ, ನಿಮ್ಮ ಮಗಳನ್ನ ಹೆಂಗೆ ಕಾಳಜಿ ಮಾಡ್ತೀರಿ, ಹಂಗೆ ಸೊಸಿನ ಕಾಳಜಿ ಮಾಡಿಬಿಡ್ರಿ, ನಿಮ್ಮ ಕುಟುಂಬದ ವ್ಯವಸ್ಥೆನ ಬದಲಾವಣೆ ಆಗಿ ಹೋಗ್ಬಿಡ್ತದೆ. ಬರೇ ಸ್ವಸ್ಥರು ಹೊಡೆದ್ರಿ ನೀವು ಚಪ್ಪಲಿ, ಅತ್ತಿಗಳು ಯಾರೂ ಹೊಡಿಲಿಲ್ಲ ನೋಡ್ರಿ. ನೋಡ್ರಿ, ಆ ಅಜ್ಜ ಹೇಳಿದ್ರಾಗ ಏನು ಅಗದಿ ಏನು ದೊಡ್ಡದೊಂದು ಗ್ರಂಥ ತೆಗೆದು ಟಾಲ್ಸ್ಟಾಯಿನ್ ಪುಸ್ತಕದಂದು ಹೇಳಕ್ಕೆ ಹೋಗಲಿಲ್ಲ ಅವನು. ಬದುಕಿನ ಅಮೃತವಾಣಿ. ನೀವು ಸೊಸಿನ ಮಗಳಂಗೆ ಪ್ರೀತಿ ಮಾಡಿಬಿಟ್ರೆ ನಿಮ್ಮ ಕೂಡಿರೋಕೆ ಸೊಸಿ, ನಿಮ್ಮ ಕೊನೆ ಹಂತದೊಳಗೆ ಆ ಗಂಗಾ ಜಲ ಹಾಕೋಕೆ ನೀವು ಸೊಸಿನ ಮಗಳು ಎಲ್ಲಿರ್ತಾಳೋ ಏನೋ, ಆಕಿ ಮೊಮ್ಮಕ್ಕಳನ್ನ ನ್ಯೂಯಾರ್ಕ್ದಿಂದ ಕರ್ಕೊಂಬರೋಳಗೆ ನಾವು ನೀವು ಆಗಲೇ ಮಣ್ಣು ಮಾಡಿಬಿಟ್ಟಿರ್ತೀವಿ. ಹಂಗಿದ್ರೂ ಸಹಿತ ನಮ್ಮ ಮನಸ್ಸು ಇನ್ನೂ ಬದಲಾವಣೆ ಆಗಿಲ್ಲ. ಭಾಳ ಕಡೆ ಈಗ ಹೈ ಲೆವೆಲ್ ಸೊಸೈಟಿ ಅಂತಾರಲ್ರಿ, ಅಂದರೆ ಸ್ವಲ್ಪ ರೊಕ್ಕ ಇದ್ದವರು, ಪ್ಯಾಟೆಗಿದ್ದವರು, ಫಾರಿನ್ಗೆ ಹೋಗಿ ಬಂದವರು, ಇವ್ರು ಏನದಾರ ಅವ್ರ ಮನ್ಯಾಗ ಈಗ ಈ ಅತ್ತಿ ಮಾವ ಅನ್ನೋ ಸಂಸ್ಕೃತಿ ಹೋಗೈತೆ. ಮತ್ತು ಅವರು ಅತ್ತಿಗೂ ಮಮ್ಮಿನ ಅಂತಾರೆ, ಇಲ್ಲ ಮಾಮ್ ಅಂತಾರೆ, ಇಲ್ಲ ಯವ್ವ ಅಂತಾರೆ. ಅವ್ರ ಮಾವಗೂ ಅಲ್ಲಿ ಹಳೆ ಇದ್ದಂದ್ರೆ ಅಪ್ಪಾಜಿ ಅಂತನ ಅಂತಾರೆ. ಅಂದ್ರೆ ಅತ್ತಿಗೆ ಮಾವಗ ಅಷ್ಟು ಕೆಟ್ಟ ಹೆಸರು ಬಂದಾವೀಗ. ಅಂದ್ರೆ ತಂದೆ ತಾಯಿಯ ಮನಸ್ಸು, ಹೃದಯ ನೀವು ಸೊಸೆಗೆ ಕೊಟ್ರಿ ಅಂದ್ರೆ ನಿಮ್ಮ ಕುಟುಂಬನ ಶಾಂತ ಆಕ್ಕತಿ, ನೆಮ್ಮದಿಯಿಂದ ಇರ್ತೈತಿ, ಏಳಿಗೆ ಆಕೈತಿ, ಅಭಿವೃದ್ಧಿ ಆಗ್ತೈತಿ, ಎಲ್ಲರೂ ಸಂತೋಷದಿಂದ ಇರ್ತೀರಿ. ಇದನ್ನು ಕೇಳಕ್ಕೆ ಬಹುತೇಕ ಇದು ಹಿಂಗಾದ್ರೆ ಆಕತಿಲ್ರಿ. ಇದನ್ನು ನಾವು ಮಾಡಿದ್ವಿ ಅಂದ್ರೆ ಅಜ್ಜಂದು ಕೊನೆ ದಿವಸದ ಪ್ರವಚನ ಮುಗಿದ ಮೇಲೆ ನಮಸ್ಕಾರ ಮಾಡಕ್ಕೆ ಬಂದಿರ್ತಿರಲ್ಲ, ಅವಾಗ ಪಾದ ಮುಟ್ಟಿ ಎಲ್ಲ ಅತ್ತಿಗಳು ಸ್ವಸ್ಥ್ಯಾರ ನಾನು ಮಗಳು ನೋಡ್ದಂಗೆ ನೋಡ್ತೀನಿ, ಸ್ವಸ್ಥ್ಯಾರ ನಮಸ್ಕಾರ ಮಾಡೋ ಮುಂದೆ ನಮ್ಮ ಅತ್ತಿನ ನಮ್ಮ ಅವ್ವನ ನೋಡ್ದಂಗೆ ನೋಡ್ತೀನಿ ಅಂತ ಈಟ್ ಮನಸ್ಸು ಮಾಡ್ಕೊಂಡು ಹೋದ್ರಿ ಅಂದ್ರೆ ನಮ್ಮ ಸಮಾಜ, ನಮ್ಮ ಸಮುದಾಯ, ನಮ್ಮ ಬದುಕು ಅತ್ಯಂತ ಶ್ರೇಷ್ಠವಾಗ್ತದೆ, ಅತ್ಯಂತ ಸಮಾಧಾನಕರ, ಶಾಂತಿಯ ಭ್ರಾತೃತ್ವದ ಬದುಕಾಗ್ತೈತಿ. ನೀವು ಶಾಂತರಿದ್ರಿ ಅಂದ್ರೆ ನಾವೇನು ಪ್ರಯತ್ನ ಮಾಡಿ ಅದನ್ನು ಮಾಡ್ಬೇಕು, ಇದನ್ನು ಮಾಡ್ಬೇಕು, ಇದನ್ನು ಮಾಡ್ಬೇಕು, ಅದನ್ನು ಮಾಡ್ಬೇಕಂತೀವಿ, ಅದನ್ನು ಖುಷಿ ಖುಷಿಲೇ ಮಾಡ್ತೀವಿ ನಾವು. ಅಂಥ ಒಂದು ಉತ್ತಮವಾದ ವಾತಾವರಣ ಈ ಹತ್ತಿಯೊಳಗೆ ಏನು ಹತ್ತಾರು ಸಾವಿರ ಜನ ಸೇರಿ ಪ್ರವಚನ ಕೇಳ್ತೀರಿ ಅಂದ್ರೆ ಅದು ತಂಡಿ ಐತೀಗ.